ನೀರಿನ ಸಮಸ್ಯೆ ಯಾಕೆ ಚಾಲೂ ಐತ್ರಿ? ಪ್ರತಿ ವರ್ಷ ಐತ್ರಿ ಇದು ತಿಂಗಳನ್ಯಾಗ.
ನೀರ್ ಊರಾಗ ಒಂದ್ ತಿಂಗ್ಳ ಇರ್ಲಿಕ್ಕಂದ್ರ 2 ದಿನ ನೀರ್ ಬಿಡ್ತಾರ. ಮೊದ್ಲೇ ಹೋತ್ರಿ.
ಬಿಡ್ತೀನಂತಾರೆ. ವೋಟಿಂಗ್ ಟೈಮ್ ಬರ್ತಾರೆ ಸರ್.
ಬಿರು ಬೇಸಿಗೆಯಲ್ಲಿ ಕುಡಿಯುವ ನೀರಿಗಾಗಿ ಜನರ ಪರದಾಟ. ಗ್ರಾಮ ಪಂಚಾಯಿತಿಗೆ ಅಲೆದ್ರೂ ಇಲ್ಲ ಉಪಯೋಗ. ಕಳೆದ ಒಂದು ತಿಂಗಳಿನಿಂದ ಮದಭಾವಿ ಗ್ರಾಮದಲ್ಲಿ ಕೊಡ ನೀರಿಗಾಗಿ ಜನರ ಪರದಾಟ. ಗ್ರಾಮದಲ್ಲಿ ಜನರು ನೀರಿಗಾಗಿ ಖಾಸಗಿ ಬೋರ್ವೆಲ್ಗಳ ಮೊರೆ ಹೋಗುತ್ತಿದ್ದು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ನೀರಿಲ್ಲದೆ ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಒಂದು ತಿಂಗಳಿನಿಂದ ನೀರು ಬರುತ್ತಿಲ್ಲ ಎಂಬ ಆರೋಪಗಳು ಕೇಳಿಬಂದಿದ್ದು, ಬಿರು ಬಿಸಿಲಿನಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಾಗಿದೆ. ಹೌದು, ಇದು ಬೆಳಗಾವಿ ಜಿಲ್ಲೆಯ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಮದಭಾವಿ ಗ್ರಾಮಸ್ಥರ ನೊಂದ ಮಾತುಗಳು. ಕಳೆದ ಒಂದು ವರ್ಷದಿಂದ ನೀರು ಸರಿಯಾಗಿ ಪೂರೈಕೆಯಾಗುತ್ತಿಲ್ಲ. ಅದರಲ್ಲೂ ಈಗ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿ ಕಾಡುತ್ತಿದ್ದು, ದಿನಾಲೂ ಗ್ರಾಮಸ್ಥರು ಕೊಡ ನೀರಿಗಾಗಿ ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಶಾಶ್ವತ ಕುಡಿಯುವ ನೀರು ಪೂರೈಸುವ ಉದ್ದೇಶದಿಂದ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತಿದ್ದರೂ ಜನರಿಗೆ ನೀರಿನ ಸಮಸ್ಯೆ ಮಾತ್ರ ಜ್ವಲಂತವಾಗಿ ಕಾಡುತ್ತಿದೆ. ಹೀಗಾಗಿ ಕುಡಿಯುವ ನೀರಿನ ಸಮಸ್ಯೆ ಇಂದಿಗೂ ತಪ್ಪಿಲ್ಲ, ತಪ್ಪುವುದೂ ಇಲ್ಲ ಎಂಬ ಹತಾಶೆ ಜನತೆಯಲ್ಲಿ ಮನೆ ಮಾಡಿದೆ. ದಿನೇ ದಿನೇ ಬಿಸಿಲಿನ ತಾಪ ಹೆಚ್ಚುತ್ತಿದ್ದು, ಬಿಸಿಲಿನ ತಾಪಕ್ಕೆ ಜನರು ಅಕ್ಷರಶಃ ಹೈರಾಣಾಗಿದ್ದಾರೆ. ಒಟ್ಟಿನಲ್ಲಿ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಜನರ ನೀರಿನ ಬವಣೆ ನೀಗಿಸಲು ಮುಂದಾಗ್ತಾರಾ ಕಾದು ನೋಡಬೇಕಾಗಿದೆ. ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ. News bureau Umesh Koli, UK9 Chikkodi.
ದುಷ್ಕಾಳ ಐತ್ರಿ, ಬರೀ ಕೆನಾಲ್ ನೀರು ಬರ್ತೈತಿ ಬರ್ತೈತಿ ಅಂತ ಮಾಡ್ಕೋತ ಬಂದಾರ. ಇಲ್ಲಿ ನೀರಿಂದ ಸಮಸ್ಯೆ. ಇಲ್ಲಿ ಬಿಲ್, ಲೈಟ್ ಬಿಲ್ ಕೆಬಿದವರು ಒಂದು ದಿವ್ಸ ತಡಂಗಿಲ್ಲ ರೀ, ಬಿಲ್ ತುಂಬ್ರಿ ಅತ್ತ. ಆಯ್ತು, ಪಂಚಾಯತ್ದವ್ರು ಕೊಡ್ತೀನಿ ಅಂದ್ರೆ ಪಂಚಾಯತ್ದವ್ರು ಮುಂದಿನ ಬಜೆಟ್ನಾಗ ಹಾಕ್ತೀನಿ, ಆ ಬಜೆಟ್ನಾಗ ಹಾಕ್ತೀನಿ, ಇದನ್ನ ಮಾತಾಡ್ತಾರ ಅವ್ರ. ಬರೀ ಇವರೇ ಇದನ್ನೇ ಕೇಳ್ತಾರ, ಪದ್ರಲ್ಲಿ ಬಿಲ್ ತುಂಬ್ಲಾಕತ್ತೀವಿ ನಾವು.
ನೀರಿನ ಸಮಸ್ಯೆ 2 ತಿಂಗಳ ಚಾಲೂ ಐತ್ರಿ, ಪ್ರತಿ ವರ್ಷ ಐತ್ರಿ ಇದೇ ತಿಂಗಳಾಗ. ನೀರಿಗೆ ಏನ್ರಿ ಸ್ವಂತ ಬೋರ್ ಹೊಡೆದ್ರು ಮಂದಿಗೆ ಬೇಡದಾರ ನೀರ್ ಹಿಂಗ್ ನೀರ್ ಕೊಡ್ಕೊತ ಕುಂದಿರ್ತೀವಿ. ಅದ್ರ ಮುಂದಿನ ಬಜೆಟ್ನಾಗ ಹಾಕ್ತೀನಿ, ಆ ಬಜೆಟ್ನಾಗ ಹಾಕ್ತೀನಿ ಇದನ್ನ ಅನ್ಕೋತಾರ ಅವ್ರ. ನೀರಿನ ಹೆಂಗ್ ಮಾಡಿದ್ರಿ ಎಲ್ಲಾ ಕೊಡ್ಗಳು ತಗೊಂಡು ಪಂಚಾಯತ್ ಮುಂದೆ ಇಡುದೈತ್ರಿ, ಮತ್ತೇನ್ ಮಾಡೋದೈತ್ರಿ ಅವ್ರಿಗೆ? ಅಂದ್ರ ಅವ್ರ ಅದ್ರ ಶಿವ ಪ್ರಯಾಣ ಇಲ್ಲರಲ್ಲ ಹೋದವ್ರು ಅದ್ರ ಮ್ಯಾಗ ಐತ್ರಿ. ವಿಡಿಯೋ ನೋಡೋನು ಹಗುನು ಹಾಕುನ್ರಿ ಮಾಡುನ್ರಿ ಇದನ್ನೇ ಹೇಳ್ತಾರ ಅವ್ರ. ಎಲ್ಲಾರು ಕೂಡಿ ಇವತ್ತು ಹೊಂಟಿವ್ರಿ ಎಲ್ಲಾರು ತಗೊಂಡ್ರಿ.
ನಿಮ್ಮ ಹೆಸರು?
ಸಿದ್ದರಾಜ್ ಶಿಂದೆ.
ನೀರು ಹೊಳಕಿದ್ರೆ ಬಿ ನೀರು ಕೊಡಂಗಿಲ್ಲ, ಅವ್ರು ಬಿಡಂಗಿಲ್ರಿ. ಈ ಕಡೆ ಈ ಕಡೆ ಏನಂತಾರೆ, ಅಲ್ಲಿ ಬೋರ್ ಐತಿ ಇಲ್ಲಿ ಬೋರ್ ಐತ್ರಿ, ಪಂಚಾಯತ್ ಹೇಳ್ರಿ ಬಿಡ್ತೀನಿ ಅಂತಾರೆ. ವೋಟಿಂಗ್ ಟೈಮಿಗೆ ಬರ್ತಾರೆ.
ತಿಂಗಳ ಆತ್ರ ಸರ್ ಇಲ್ಲಿ ಮದಭಾವಿ ಊರಾಗ ನೀರು ಇಲ್ಲ. ಬೋರ್ ಅದಾವ್ರಿ, ಆ ಬೋರಿಗೆ ಅಡ್ಡಾಡೋದು ಪಾಳಿ ಬಂದೈತ್ರಿ. ಅವರು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರ್ರಿ, ಮತ್ತು ಅವ್ರು ಹೆಚ್ಚಿಗೆ ಕೊಡಂಗಿಲ್ಲ ರೀ. ಅಟ್ಟ ಇದನ್ನ ಮಾಡ್ಕೊಂಡು ಇದು ಜನ ಈಗ ನೀರಿಂದ ಸಮಸ್ಯೆ ಇಲ್ಲಿ ಮದಭಾವಿ ಗ್ರಾಮದಲ್ಲಿ ಆಗೈತ್ರಿ ಸರ್. ಅವ್ರ ಹೊಳೆಯಾಗ ಇದನ್ನ ಆಗೈತ್ರಿ, ಹೊಳೆದಾಗ ನೀರಿಲ್ಲ, ಮತ್ತು ಮೋಟ್ರ್ ಬಾದಾಗ್ಯಾವ. ಅವಾಗ ಯಾವ ಚಾಲು ಆಗ್ತೈತಿ, ರಿಪೇರಿ ಆಗ್ತೈತಿ, ಅವಾಗ ಬಿಡ್ತಾನಂತಾರೆ ಅವ್ರು. ಆದ್ರೆ ಸರ್ ಪೈಪ್ ಕಟ್ಟಿ ಒಂದು ತಿಂಗಳಾಗ ಪೈಪ್ ರಿಪೇರಿ ಆಗಂಗಿಲ್ಲ, ಒಂದು ದಿವಸದ ಕೆಲಸ ರೀ ಅದು. ಒಂದು ದಿವಸದ ಕೆಲಸ ರೀ. ಈಗ ಒಂದು ತಿಂಗಳಾತ್ರಿ ಅವರು ಪೈಪ್ ರಿಪೇರಿ ಮಾಡ್ತಾನತ್ತಾರ್ರಿ, ಹೊಳ್ಯಾಗ ನೀರು ಇಲ್ಲ ಅತ್ತಾರ್ರಿ, ಮತ್ತು ಮೋಟ್ರ್ ಸುಟ್ಟೈತತಿ, ಹಿಂಗೆ ಪ್ರಾಬ್ಲಮ್ ಹೇಳಕತ್ರಿ ಅವ್ರು. ನಾವು ಹೋಗಿದ್ರಲ್ಲ ಸರ್ ಹಾಂ, ಪಂಚಾಯತಿಗೆ ಹೋಗಿದ್ದೀವಿ ರೀ.
ಪಂಚಾಯತಿಗೆ ಹೋಗಿದ್ರು?
ಯಾನ ಅವ್ರು ಈಗ ಸಮಸ್ಯೆ ಹಿಂಗೆ ಹೇಳಕತ್ತಾರೆ. ಸತೀಶ್ ಹೊನ್ಕಂಡೆ.
ಒಂದೊಂದ್ ಬೋರ್ ಅದಾವ್ರಿ, ನಾವು ಬಡವ್ರ, ನಮ್ಗೆ ಬೋರ್ ಇಲ್ಲ ಏನಿಲ್ರಿ. ಅವ್ರು ಕೂಡ ನಾಲ್ಕು ನಾಲ್ಕು ಕೊಡ ಒಯ್ಯತ್ತಾರ್ರಿ, ಅಷ್ಟ ನಾಲ್ಕು ಕೊಡ ತರುದ್ರಿ, ಅಷ್ಟ ಜಳಕ ಅಷ್ಟ ಒಗ್ಯಾನ್ ಮಾಡುದ್ರಿ. 2-3 ದಿನಕ್ಕ ಒಮ್ಮೆ ರೀ. ನೀವು ಮನ್ಯಾಗ ನೋಡ್ರಿ, ಬ್ಯಾರು ಎಲ್ಲ ಖುಲ್ಲ ಅದಾವ್ರಿ. ಹಂಗ ನಾಲ್ಕು ನಾಲ್ಕು ಕೊಡ ತರುದ್ರಿಲ್ಲ, ಬ್ಯಾರೆ ಬೋರ್ ಅದಾವ್ರಿ. ನೀರ್ ಕೊಡ್ತೀವ್ರಿ, ಕುಡ್ತೀವ್ರಿ, ಅಡ್ಗೆ ಮಾಡ್ತೀವ್ರಿ, ಕುಡಿತೀವ್ರಿ.
ಈಗ ಪರಿಸ್ಥಿತಿ ಬಂತ್ರಿ.
ಹಾ, ಈಗ ಸದ್ಯ ಐತಿ ನೋಡ್ರಿ. ಇದು ಮಾರಿ ನೋಡಿ ಅವ್ರು 2 ಕೊರಡ ಒಯ್ರಿ. ಈಗ ಒಂದ್ ತಿಂಗಳದಾಗ ಒಮ್ಮೆ ರವಿವಾರ ದಿವ್ಸ ಬಂದೈತ್ರಿ. ಯಾರು ಬ್ಯಾರಲ್ದಾಗ ನೀರ್ ಇಲ್ರಿ. ಒಂದ್ ದಿವ್ಸ 4 ಕೊಡ ತರ್ತೀವ್ರಿ, ಒಂದ್ ದಿವ್ಸ 2 ಕೊಡ ತರ್ತೀವ್ರಿ, ಅಷ್ಟೇ ಶಿಲ್ಲಕ್ ಮಾಡ್ತೀವ್ರಿ.
ಹಿಂಗಾದ್ರೆ ಹೆಂಗ್ರಿ?
ಸುಮ್ಮ ಯಾಕ ಅನ್ನೋದ್ರಿ, ಏನ್ ಜಗ ಬರೋಬರ್ ಹೆಂಗ್ ಹೋಗ್ತೈತಿ ಹೋಗ್ತೈತ್ರಿ. ನಮ್ದ್ರಿ ಯಾರ್ ಕೇಳವ್ರಿ?
ಓಟ್ ಹಾಕ್ತಿರಿ?
ಹಾಕ್ತಿವ್ರಲ್ಲ ಓಟ್.
ಏನ್ರಿ?
ಓಟ್ ಹಾಕದೆ ಅಂದ್ರ ನಮ್ ದಾನ ಮಾಡ್ತೈತ್ರಿ, ದಾನ ಮಾಡ್ತೀವ್ರಿ. ಯಾನ್ ವೋಟಿಂಗ್ ರೀತ್ ಐತ್ರಿ ಈ ಊರಾಗ. ವೋಟಿಂಗ್ ಒಂದ್ ತಿಂಗಳ ಇರ್ತಕ್ರ 2 ದಿನಕ್ಕೆ ದಿನಾ ನೀರ್ ಕೊಡ್ಬಿಡ್ತಾರ. ವೋಟಿಂಗ್ ಹರಗ ಆತಂದ್ರ ಮೊದ್ಲಿನ ದಿವ್ಸ ಹೋತ್ರಿ ಆತ್. ಇದು ನಮ್ಗ ರಾಟಿನ ಐತ್ರಿ. ಫುಲಾಬಾಯಿ ರಾಜಮನೆ.
ಸರ್, ಇಲ್ಲಿ ನೀರೇ ಇಲ್ರಿ, ಕೆಳಗೆ ನೀರು ಅದು ಬಿಡಲ್ಲ ರೀ ಸರ್. ಯಾಕಂದ್ರೆ ಅಲ್ಲಿ ಪೈಪ್ ಕೆಟ್ಸೈತಿ, ಇಲ್ಲಿ ಮೋಟ್ರ್ ಸುಟ್ಟೈತಿ, ಈ ಥರ ಇವ್ರು ಹೇಳ್ತಾರೆ ಅವ್ರು. ಅಂಡ್ ಬೋರ್ ಸ್ವಂತ ಬೋರ್ ಇದ್ದವ್ರು ಅವ್ರ ಮನೆಗೆ ಹೋದಂದ್ರೆ ಎರಡೆರಡು ಕೊಡ ನಾಲ್ಕು ನಾಲ್ಕು ಕೊಡ ಕೊಡ್ತಾರೆ ರೀ. ಅವ್ರದ್ದು ಕರೆಂಟ್ ಬಿಲ್ ಬರ್ತದೆ ರೀ, ಅವ್ರಿಗೆ ಕರೆಂಟ್ ಬಿಲ್ ಬರ್ತೈತಿ. ಅಷ್ಟು 2 ದಿವಸ ಒಂದು ದಿವಸ ಕೊಡ್ತಾರೆ ಅವರು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.